ಜಿತೇನ್ ಸರ್, ಈಗ ಸರ್ಕಾರಕ್ಕೆ ಈ ಯಾವುದೇ ಒಂದು ಪ್ರಕರಣ ಆಗಿರಲಿ ಅದನ್ನು ತನಿಖೆ ನಡೆಸುವಂಥದ್ದು ಅಥವಾ SITಗೆ ನೀಡುವಂಥದ್ದು ಸರ್ಕಾರದ ಜವಾಬ್ದಾರಿ. ಬಟ್ ಈ ಇಂಥ ವಿಚಾರಗಳಲ್ಲಿ ಒಂದು ಪಕ್ಷನೋ ಅಥವಾ ವಿಪಕ್ಷನೋ ಇದರಲ್ಲಿ ಹಿಂದೂ ಮುಸ್ಲಿಂ ಅನ್ನುವಂಥ ವಿಚಾರಗಳನ್ನು ತರುವಂಥದ್ದು ಸರಿನಾ ಅಂತ ಹೇಳಿ ಒಂದು ತನಿಖೆಗೆ ಆದೇಶವನ್ನು ನೀಡಿದ ಬಳಿಕ.
ಮುಸ್ಲಿಂ ವಿಚಾರಗಳು ಇಲ್ಲಿ ಯಾರು ಎತ್ತಾ ಇಲ್ಲ. ಈಗ ಇಲ್ಲಿ ಅವರು ಹೇಳಿದಂತ ಪಾಯಿಂಟ್ಗಳಿಗೆ ನಾನು ಉತ್ತರಿಸ್ತೇನೆ. ಅಂದ್ರೆ ನನಗೆ ಬಂದಂತ ಸಂಶಯಗಳು.
ಓಕೆ ಓಕೆ
ಈ ಎರಡು ಪ್ರಕರಣಗಳನ್ನ ನೋಡಿ.
ಹಾಂ
ಸೌಜನ್ಯ ಪ್ರಕರಣದಲ್ಲಿ CID, police, ಮತ್ತೆ CBI ಎಲ್ಲರೂ ಮತ್ತೆ ವಿಧಿವಿಜ್ಞಾನ ಇಲಾಖೆ ಕೊಟ್ಟಂತ ಏನು ಎಲ್ಲ ಸರ್ಕಮ್ಸ್ಟಾನ್ಷಿಯಲ್ ಎವಿಡೆನ್ಸ್ ಹಿಡಿದು ವಿಟ್ನೆಸ್ ಇದೆಲ್ಲವೂ ಕೂಡ, ಮತ್ತೆ ಅಲ್ಲಿ ಅವರು ಗಾಯಗಳಾಗಿರೋದು ಎಲ್ಲವನ್ನ ಸ್ಪಷ್ಟವಾಗಿ ಅದರಲ್ಲಿ ಏನು ವಿಶ್ಲೇಷಣೆ ಮಾಡಿ ಅದಕ್ಕೆ ಒಂದು ಆರೋಪ ಪಟ್ಟಿಯನ್ನ ಸಲ್ಲಿಸಿ 10 ವರ್ಷಗಳ ಕಾಲ ತನಿಖೆ ನಡೆದಾಗ ಆರೋಪಿ ಯಾರಾಗಿದ್ದ?
ಹ್ಮ್
ಸಂತೋಷ್ ರಾವ್.
ಸಂತೋಷ್ ರಾವ್. ಹ್ಮ್
ಅವನು ಮಂಪರು ಪರೀಕ್ಷೆಯನ್ನು ಯಾಕೆ ಮಾಡ್ಲಿಲ್ಲ? ಮಂಪರು ಪರೀಕ್ಷೆ ಮಾಡುದು ಬೇಡ ಅಂತ ಯಾಕೆ ಅವರು ಎಲ್ಲ ಹೋರಾಟಗಾರರು ಅವರ ಪರವಾಗಿ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ?
ಹ್ಮ್ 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 ಹ್ಮ್
ಒಬ್ಬ ಅಂತ ಅತ್ಯಾಚಾರ ಹೊಂದಿದ ಆರೋಪಿ, ಅಷ್ಟೆಲ್ಲ ಆರೋಪಗಳು ಬಂದು ಒಂದು ಮಂಪರು ಪರೀಕ್ಷೆ ಮಾಡಿದ್ರೆ ಅವನು ಹೌದೋ ಅಥವಾ 4 ಜನರು ಇದ್ರು ಏನಾದ್ರೂ ಗೊತ್ತಾಗ್ತಾ ಇತ್ತಲ್ಲ. ಇವ್ರು ಅದಕ್ಕೂ ಮಂಪರು ಪರೀಕ್ಷೆಗೆ ಒಪ್ಪುದಿಲ್ಲ.
ಕರೆಕ್ಟ್ ಕರೆಕ್ಟ್. ಹ್ಮ್
ಇಲ್ಲಿ ಇವನು ಆರೋಪಿ ಎಲ್ಲ ಕಂಪ್ಲೇನೆಂಟ್ ಅಂತ, ಎಂತ ಕಂಪ್ಲೇಂಟ್? ಹೆಣ ಹೂತದ್ದರಲ್ಲಿ ಏನೋ ಏನೋ ಆ ಮಗುವಿನ ಏನು ಹೆಣಗಳನ್ನು ಹೂತಿದ್ದೇನೆ, ಅವರ ಹೆಣಗಳನ್ನ ಏನು ದೌರ್ಜನ್ಯ ಆದಂತ ಹೆಣಗಳನ್ನು ಹೂತಿದ್ದೇನೆ ಹೇಳಿದ್ರೆ ಇವನು ಒಬ್ಬ ಆರೋಪಿ.
ಹ್ಮ್ ಹ್ಮ್ ಹ್ಮ್
ಅವನು ಅಂತಹ ಆರೋಪಿ ಈಗ ಬಂದು ಕಂಪ್ಲೇಂಟ್ ಕೊಟ್ಟಿದ್ದಾನೆ ಅಂತ ಹೇಳಿದ್ರೆ ಮೊದಲ ಆರೋಪಿ ಅಂದ್ರೆ ಈಗ ತಕ್ಷಣಕ್ಕೆ ಪೊಲೀಸರಿಗೆ ಸಿಗುವಂತ ಮೊದಲ ಆರೋಪಿ ಅವನೇ.
ಹ್ಮ್
ಅವನು ಒಂದ್ ವೇಳೆ ಸತ್ಯ ಹೇಳ್ತಾ ಇದ್ದಾನೋ ಸುಳ್ಳು ಹೇಳ್ತಾ ಇದ್ದಾನೋ, ಯಾರ ಒಬ್ಬ ಏನು ಆ ಕೇಸ್ನಲ್ಲಿ ಎಷ್ಟು ಸತ್ಯಾಂಶ ಇದೆ ಏನಿದೆ, ಅಥವಾ ಹಿಂದಿನಂತೆ ಕೂಡ ಏನು ಆರೋಪ ಮಾಡ್ತಾ ಮಂಪರು ಪರೀಕ್ಷೆ ಬಂದಾಗ ಹಿಂದೆ ಹೋಗ್ತಾನೋ, ಒಂದು ಕ್ಲಾರಿಟಿ ಸಿಗ್ತಾ ಇತ್ತು.
ಹ್ಮ್ ಹ್ಮ್
ಒಂದು ವೇಳೆ ಅವನು ಒಂದು ಮಂಪರು ಪರೀಕ್ಷೆಯಲ್ಲಿ ಅವ ಮಾಡಿದ ಹೌದು ಅಥವಾ ಹಿಂದಿಂತವ್ರು ಇದ್ದಾರೆ ಹೌದು ಅಂತಾದ್ರೆ ಖಚಿತತೆ ಬಂದ್ರೆ ಜನರಿಗೆ ಒಂದು ಗ್ಯಾರಂಟಿ ಬರುತ್ತೆ.
ಹ್ಮ್
ಅಂದ್ರೆ ಹೌದಪ್ಪ, ಏನು ಎಷ್ಟು ಹಿಂದೂ 10 ವರ್ಷಗಳ ಕಾಲ ಒಂದು ಇದಾಗಿತ್ತು, ಅದಕ್ಕೂ ನ್ಯಾಯ ಸಿಗ್ಲಿಲ್ಲ, ಕನಿಷ್ಠ ಇದ್ರಲ್ಲಾದ್ರೂ ಒಂದು ನ್ಯಾಯ ಸಿಗ್ತಲ್ಲ ಎನ್ನುವಂತ ಒಂದು ವಿಶ್ವಾಸ ಇದೆ. ಆದ್ರೆ ಆರೋಪಿಯು, ಪ್ರಮುಖ ಆರೋಪಿಯು ಮಂಪರು ಪರೀಕ್ಷೆ ಹೋಗ್ತಾ ಇಲ್ಲ, ಇವನು ಮಂಪರು ಪರೀಕ್ಷೆಗೆ ಬೇಡ ಅಂತ ಹೇಳ್ತಾರೆ. ಅಷ್ಟರಲ್ಲಿ ನಾವು ಪಾಪ ಪ್ರಜ್ಞೆಯ ವ್ಯಕ್ತಿಯ ಪರವಾಗಿ ಸುಪ್ರೀಂ ಕೋರ್ಟ್ಗೆ ಒಂದು ಅರ್ಜಿಯನ್ನ ಸಲ್ಲಿಸಲಾಗ್ತದೆ. ಅದರ ಹಿಂದೆ ಇವರಿಗೆ ಕೇರಳ ಸರ್ಕಾರಕ್ಕೂ ಕೂಡ ಈ ಏನು ಕಂಪ್ಲೇಂಟ್ ಕೊಟ್ಟಂತ ಆರೋಪಿ, ಅವನು ಆರೋಪಿ. ಯಾಕಂದ್ರೆ ಅಲ್ಲಿ ಆರೋಪಿ ಅಂತಲೇ ಇರುವಂತದ್ದು.
ಹ್ಮ್ ಹ್ಮ್
ಹೆಣ ಹೂರ್ಲಿಕ್ಕೆ ಯಾರು ಸಪೋರ್ಟ್ ಮಾಡ್ತಾರೆ ಕೊಲೆಯಾದ ವ್ಯಕ್ತಿಯನ್ನು, ಇಷ್ಟು 100 ಹೆಣ ಹೂತವರೆಗೆ ಮಾತಾಡ್ಲಿಲ್ಲ ಅಂತ ಹೇಳಿದ್ರೆ ಅವರ ಮೇಲೆ ಒಂದು ಸಂಶಯ ಅಂತಲ್ಲ, ಅವ ಆರೋಪಿ, ದೊಡ್ಡ ಮಟ್ಟದ ಸಂಚಿನ ಆರೋಪಿ. ಹಾಗಾಗಿ ಅವನನ್ನ ಒಂದು ಮಂಪರು ಪರೀಕ್ಷೆ ಮಾಡುವಂತದ್ದು ಏನು ತಪ್ಪಲ್ಲ, ಒಳ್ಳೆಯ ಏನು ಬೇಗನೆ ಕ್ಲಾರಿಟಿ ಸಿಗ್ತಾ ಇತ್ತು. ಇದು ಇನ್ನೊಂದು 10 ವರ್ಷಗಳ ಕಾಲ ಅಥವಾ 5 ವರ್ಷಗಳ ಕಾಲ ತನಿಖೆ ನೆಪದಲ್ಲಿ ಮುಂದೆ ಹೋಗಿ ಹೋಗಿ ಕೊನೆಗೆ ಒಂಪರ ಪರೀಕ್ಷೆ ಒಪ್ಪದಿದ್ರೆ ಇದು ಕೇಸ್ ಕೂಡ ಸಾಲ್ವ್ ಆಗುದಿಲ್ಲ ಅಂತ ಒಂದು ಭಯ ನಮಗೆ ಕಾಡ್ತಾ ಇದೆ. ಒಂದು ಮತ್ತೊಂದು ಏನು ಈ ತರ ಅತ್ಯಾಚಾರ ಆದ್ರೆ ನಿಮ್ಮ ಮನೆಯವರಿಗಾದ್ರೆ ಅವರಿಗಾದ್ರೆ ಅಂತ ಎಲ್ಲರೂ ಹೇಳ್ತಾರೆ.
Okay okay ಹ್ಮ್
ಹಾಗಾದ್ರೆ ಅತ್ಯಾಚಾರ ಆದ್ರೆ ಏನು ಪೊಲೀಸರು ಕಂಪ್ಲೇಂಟ್ ಕೊಡ್ತಾರೆ, ಪೊಲೀಸ್ ಕಂಪ್ಲೇಂಟ್ ಕೊಟ್ರೆ ಏನು ಆರೋಪಿಯನ್ನ ಇನ್ವೆಸ್ಟಿಗೇಷನ್ ಮಾಡಿ ತನಿಖೆ ಮಾಡ್ತಾರೆ.
hmm
ಆರೋಪಿಯ ಏನು ಅವನ ಬಟ್ಟೆ, ಅವನು ಏನು ಅಲ್ಲಿ ಏನೋ ಸ್ಪರ್ಮ್ ಏನು ಬಿದ್ದಿದ್ರೆ ಎಲ್ಲವನ್ನ ಕಲೆಕ್ಟ್, ಅಂದ್ರೆ ಅಲ್ಲಿ ಪೂರಕ ಸಾಕ್ಷಿ ಇದೆಲ್ಲವನ್ನ ಕಲೆಕ್ಟ್ ಮಾಡಿ ಪೊಲೀಸರು ಕೇಸ್ ಹಾಕ್ತಾರೆ.
hmm
ಕೇಸ್ ಹಾಕಿದ್ಮೇಲೆ CID ಅವರು ತನಿಖೆ ಮಾಡ್ತಾರೆ. CID ತನಿಖೆ ಎಲ್ಲದರಲ್ಲೂ ಈತನೇ ಆರೋಪಿ, ಅತ್ಯಾಚಾರ ಆರೋಪಿ ಅಂತ ಸಂತೋಷ್ ರಾವ್ ಮೇಲೆ ಕೇಸ್ ಏನು ಅದರ ಸುತ್ತವೇ ತನಿಖೆ ನಡೆದ, ಬೇರೆಯವರು ಆರೋಪಿಗಳಿಂದ ನಡೀಲಿಲ್ಲ. ಈಗ ಅಂತವನು ನಿರಪರಾಧಿ, ಅವನ ಆರೋಪಿ ಅಲ್ಲ ಅಂತ ಹೇಳ್ಕೊಂಡು ತುಂಬಾ ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದೇ ಪ್ರಶ್ನೆಯನ್ನ ಏನ್ ಕೇಳ್ಬೇಕು?
okay hmm
ಒಂದು ವೇಳೆ ಇದ್ರಲ್ಲೂ ಕೂಡ ಯಾರು ಆರೋಪಿ ಅಂತ ಹೇಳಿದ್ರೆ, ಯಾರೋ ಇನ್ನಾರು ಆರೋಪಿಯನ್ನ ಯಾರೋ ಆರೋಪಿಯನ್ನು ಹೇಳ್ಕೊಂಡ್ರೆ ಅವನ ಪರವಾಗಿ ಬ್ಯಾಟಿಂಗ್ ಮಾಡ್ತಾ ಅವನು ನಿರಪರಾಧಿ ಅಂತ ಹೇಳ್ತಾ ಹೋದ್ರೆ ಅತ್ಯಾಚಾರ ರಕ್ಷಿಸನ್ನು ಹೇಳಿದಾಗೆ ಈ ಪ್ರಕರಣದಲ್ಲಿ ಯಾಕೆ ಇವರು ಹೇಳುದಿಲ್ಲ? ಅಂದ್ರೆ ಇದ್ರಲ್ಲೂ ಅತ್ಯಾಚಾರಿಯನ್ನು ರಕ್ಷಿಸಿದ ಹಾಗೆ ಅಲ್ವಾ?
okay okay okay
ಹಾಗಾದ್ರೆ ಈ ಭಾರತದ ಸಂವಿಧಾನದಲ್ಲಿ ಇರುವಂತಹ ಪೊಲೀಸ್ ಇಲಾಖೆ, CID, CBI ಇವ್ರು ಯಾರನ್ನು ನಂಬುದಿಲ್ವಾ?
yes yes
ಹಾಗಾದ್ರೆ ಸಾಕ್ಷಿ ಕೊಡ್ತೇನೆ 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 ಹೇಳಿದ್ರೆ ಯಾವ್ದಾದ್ರು ಸಾಕ್ಷಿ ಕೊಡಿ. ಒಂದು ವೇಳೆ ನಿಜವಾಗ್ಲೂ ಅಂತ ಸಾಕ್ಷಿ ಅವರನ್ನ ಒಂದು ಸಾಂದರ್ಭಿಕ ಮನಸ್ಸಿಗೆ ನಂಬುವ ಹಾಗೆ ಯಾವ್ದಾದ್ರು ಒಂದು ಸಾಕ್ಷಿ ಕೊಟ್ರೆ ಖಂಡಿತ ಆ ಪೊಲೀಸ್ ಏನಾದ್ರೂ ಮುಂದಿನ ಏನಾದ್ರೂ ರಿಓಪನ್ ಮಾಡುವಂತ ಅವಕಾಶಗಳು ಏನಾದ್ರು ಇದ್ರೆ, ಇವ್ರು ಒಂದೇ ಒಂದು ಸಾಕ್ಷಿ ಕೊಡ್ಲಿಲ್ಲ, ಇವ್ರು ಹೊಸ ಒಂದು ಇದನ್ನ ಹೇಳ್ತಾ ಇದ್ರೆ ಇರ್ಲಿ, ಇದನ್ನು ಕೂಡ ತನಿಖೆ ಮಾಡ್ಲಿ.
yes yes hmm
ಇದರಲ್ಲಿ ನಿಜವಾಗಿ 100 ಬುರುಡೆಯಲ್ಲಿ ಒಂದು ಬುರುಡೆಯಲ್ಲಿ ಯಾರಾದ್ರೂ ಆರೋಪಿ ಬೇರೆ ಹೊರಗಿನ ಪ್ರಭಾವಿಗಳು ಯಾರಾದ್ರೂ ಇತ್ತಂತಾದ್ರೆ ನಮ್ಗೆ ಅವರು ಶಿಕ್ಷೆಗೆ ಒಳಪಡ್ಲೇಬೇಕು.
okay yes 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 okay. Uday sir, ಈ BJPಯವರ ಆರೋಪನೂ ಕೂಡ ಇದೆ, ಈ ಕರ್ನಾಟಕದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೇರಳ ಸರ್ಕಾರ ಎಂಟ್ರಿ ಆಗ್ತಾ ಇದೆ, ಇದರಲ್ಲಿ ಕಮ್ಯುನಿಸ್ಟ್ ಲಿಂಕ್ಗಳು ಇನ್ಬಿಲ್ಟ್ ಆಗ್ತಾ ಇದೆ ಅನ್ನುವಂಥದ್ದು.
ಅದು ಆಗತ್ತೆ 10 ವರ್ಷ ಅಂತ
ಅಂದರೆ ಕೇರಳ ಸರ್ಕಾರದ ಅಥವಾ ಕೆಲವೊಂದು ಒತ್ತಡದ ಮೇರೆಗೆ ಈ ಒಂದು ಪ್ರಕರಣವನ್ನು SITಗೆ ಆದೇಶಿಸಿದ್ರ? ಅಂದರೆ ಮೊದಲು ಕೂಡ ನಾನು ಹೇಳಿದ್ದೆ, ಮೊದಲಿಗೆ SIT ಪ್ರಕರಣ SITಗೆ ವರ್ಗಾವಣೆ ಮಾಡೋದಕ್ಕೆ CM ಸಿದ್ದರಾಮಯ್ಯನವರು ಒಪ್ಪಿಗೆಯನ್ನು ಇರಲಿಲ್ಲ. ಆದರೆ 2 ದಿವಸದ ಬಳಿಕ ಈ ಇಂಪ್ಲಿಮೆಂಟ್ ಆಗೋದಕ್ಕೆ ಕಾರಣ ಏನು?
ಬೆಳಿಗ್ಗೆ ಪರಮೇಶ್ವರ್ ಹೇಳಿದ್ರು,
ಹಾಗಾದ್ರೆ ಒತ್ತಡ ಇತ್ತಾ? BJP ಆರೋಪ ಹಾಗಾದ್ರೆ ಸರಿಯಾಗಿದೆಯಾ ಅಥವಾ ಹಿಂದೂ ವಿರೋಧಿ ನೀತಿಗಳು ಕೂಡ ಇದರಲ್ಲಿ ಅಳವಡಿಕೆ ಇದೆಯಾ ಅಂತ ಹೇಳಿ.
ಖಂಡಿತ ಸ್ಪಷ್ಟವಾದ ಒತ್ತಡ ಇದೆ.
ಉದಯ್
ಇದು ಮೇಲ್ನೋಟಕ್ಕೆ ಇದೊಂದು ಸ್ಪಷ್ಟವಾದ ಒತ್ತಡ ಅಂತ ಅನಿಸ್ತದೆ. ಯಾಕಂದ್ರೆ ಬೆಳಿಗ್ಗೆ ಹೇಳಿದ್ರು,
ಅಲ್ಲ, ಒಂದೇ ನಿಮಿಷ ಜಿತೇಂದ್ರ, ಒಂದೇ ನಿಮಿಷ ಜಿತೇಂದ್ರ ಸರ್.
ಅಲ್ಲ ಅಲ್ಲ, ಇದು
ಎಸ್
ಸಿದ್ದರಾಮಯ್ಯ ಹೇಳಿದ್ರು, ಇವ್ರು ಹೇಳಿದ್ರು, ಇಬ್ರು ಹೇಳಿದ್ರು, ಬೆಳಿಗ್ಗೆ ಆಗುವಾಗ ನಾವು ಕೊಡುದಿಲ್ಲ ಅಂತ, ಸಂಜೆ ಆಗುವಾಗ ಕೊಟ್ರು.
ನೋಡಿ, ನೀವು ಒತ್ತಡ ಅಂತ ಹೇಳ್ತೀರೋ ಅಥವಾ
ಯಾಕೆ ಹೇಳಿದ್ರೆ ಇಲ್ಲಿ ಸ್ಪಷ್ಟವಾಗಿ ರಾಷ್ಟ್ರೀಯ ಮಟ್ಟದ ಒತ್ತಡ ಬಂದಿದೆ.
ಓಕೆ ಓಕೆ ಎಸ್ ಉದಯ್ ಹ್ಞೂ
ನೋಡಿ, ಒತ್ತಡ ಇದು ಕೇವಲ ಕಾಂಗ್ರೆಸ್ ಸರ್ಕಾರಕ್ಕೆ ಮಾತ್ರ ಇದ್ದ ಒತ್ತಡ ಅಲ್ಲ. ಇದಕ್ಕಿಂತ ಮುಂಚೆ BJP ಸರ್ಕಾರ ಇದ್ದಾಗಲೂ ಕೂಡ ಅವರಿಗೂ ಕೂಡ ಒತ್ತಡಗಳು ಇದ್ದವು.
ಹ್ಞೂ
ಓಕೆ, ನಾವು ಇವಾಗ ನೋಡಬೇಕಾದ ವಿಚಾರ ಎಂತಂತ ಹೇಳಿದರೆ, ಈಗ ಜಿತೇಂದ್ರಣ್ಣ ಒಂದು ವಿಚಾರ ಹೇಳಿದರು, ಅವನು ಆರೋಪಿ ಅಂತೇಳಿ. ಅವ ಆರೋಪಿ ಅಲ್ಲ, ಅವನ ಪ್ರಕಾರ ಅವನ ಅಪರಾಧಿಯೇ.
ಹ್ಞೂ ಹ್ಞೂ ಎಸ್,
ಯಾರು ಅವ್ರು ಅವನು ಸ್ವಇಚ್ಛೆಯಿಂದ ಬಂದ, ನಾನೇ ಅಪರಾಧ ಮಾಡಿದ್ದೇನೆ, ನಾನೇ ಕೊಂದಿದ್ದೇನೆ ಅಂತ ಹೇಳಿ ಬಂದವ ಅವ ಅಪರಾಧಿ ಅವ. ಆದ್ರೆ
ಅಲ್ಲ, ಕಾನೂನು ಆಗ್ಬೇಕು ಮಾತ್ರವೇ ಅಪರಾಧಿ ಅಂತ ಆಗುದು.
ಅಲ್ಲ, ಅದೇ ಹೇಳಿ ಅಲ್ಲ
ಅಲ್ಲ ಸರ್, ಈಗ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆತ ಸುಳ್ಳು ದೂರನ್ನ ನೀಡಿದ್ರು ಕೂಡ ಆತ ಹೇಗೂ ಕೂಡ ಅಂದರಾಗುವಂತದ್ದೇ, ಹೇಗೋ ಆತನ ರಿಲೀಸ್ ಆಗೋದಕ್ಕೆ ಸಾಧ್ಯ ಇಲ್ಲ ಅಲ್ವಾ ಅಂತ.
ಅಪರಾಧಿ ಸಾಧ್ಯನೇ ಇಲ್ಲ. ಅವನು ಅವಾಗ ಟ್ರ್ಯಾಪ್ ಅಲ್ಲಿ ಹೌದು, ಅವ ಟ್ರ್ಯಾಪ್ ಅಲ್ಲಿ ಒಂದು.
ಹೇಗೂ ಬಂದು ಬಲೆಗೆ ಬಿದ್ದಾಗಿದೆ.
ಮತ್ತೆ ಈಗ ಮಂಪರು ಪರೀಕ್ಷೆಯ ವಿಚಾರಗಳು ಕೆಲವೊಂದೊಂದು ಬಂತು. ಓಕೆ, ಈಗ ಅವನು ಅಪರಾಧಿ ಅಂತ ನಾನು ಒಪ್ಪಿಕೊಂಡ ಮೇಲೆ ಮತ್ತೆ ಪುನಃ ಅವನನ್ನು ಬಾಯಿ ಬಿಡಿಸುವಂಥ ವಿಚಾರ ಏನಿದೆ? ಈಗ ಅವನು ಮಂಪರು ಪರೀಕ್ಷೆಯಲ್ಲಿ ಕೂಡ ಹೇಳುವುದು ಅದೇ ಅಲ್ಲ, ನಾನು ಅಲ್ಲಿ ಇಷ್ಟು ಊತಿಟ್ಟಿದ್ದೇನೆ, ಇಷ್ಟು ಊತಿಟ್ಟಿದ್ದೇನೆ, ಇಲ್ಲಿ ಹಣ ಇದೆ, ಅಲ್ಲಿ. ಅದಕ್ಕಿಂತ ನೋಡಿ, ಅನ್ನ ಬೈದಿದ ಅಂತ ಹೇಳಿ ನೋಡಲಿಕ್ಕೆ ಎಲ್ಲ ಕಂಪ್ಲೀಟ್ ಅಡಿಯವರೆಗೆ ಇದು ಮಾಡಿ ನೋಡುವ ಅಗತ್ಯ ಇಲ್ಲ. ಮೇಲೆ ಒಂದು ಎರಡು ತೆಗೆದು ನೋಡಿದರೆ ನಮಗೆ ಗೊತ್ತಾಗ್ತದೆ ಅನ್ನ ಬೈಂದಿದ ಇಲ್ವಾ ಅಂತೇಳಿ.
ಒಂದು ಅಂಗುಳ.
ಸೊ ಈಗ ನಮ್ಮ ಹತ್ರ ಇರುವುದು ಏನಂತ, ಈಗ ತನಿಖಾ ತಂಡ ರಚನೆ ಆಗಿದೆ, ಅದಕ್ಕೆ ಸಬ್ಸಿಕ್ವೆಂಟಾಗಿ ಬೇರೆ ಯಾರ್ಯಾರು ಅಧಿಕಾರಿಗಳು ಬೇಕು ಅದನ್ನು ಆಯ್ಕೆ ಮಾಡುವ ಅಧಿಕಾರ ಆ ತಂಡದ ಮುಖ್ಯಸ್ಥರಿಗಿದೆ. ಅವರು ಹೋಗಲಿ, ಅವನು ಎಲ್ಲಿ ಹೇಳ್ತಾರೋ ಅಲ್ಲಿ ಹೋಗಿ ಒಂದೆರಡು ಕಡೆ ಉತ್ಖನನ ಮಾಡಲಿ. ಏನಾದರೂ ಸಿಕ್ಕಿಲ್ಲ ಅಂತ ಹೇಳಿದರೆ ಒಂದೆರಡು ಮೂರು ಕಡೆ ಹೋಗಲಿ, ಏನು ಅಲ್ಲಿ ಒಂದೆರಡು ಸಿಕ್ಕಿದ್ದು ಅಂತ ಹೇಳಿದರೆ ಓಕೆ, ಇನ್ನು ಫರ್ದರ್ ಅವರನ್ನು ನಂಬಬಹುದು ಅಂತ ಹೇಳಿ ಮುಂದಿನ ದಿನ ಮುಂದೆ ಓಕೆ ಇವನು ಅಥವಾ ನಿಜವಾಗಿಯೂ ಆ ಮನುಷ್ಯ ಮೆಂಟ್ಲ, ಅದು ಕೂಡ ನಮಗೆ ಬರುತ್ತೆ ಪ್ರಶ್ನೆ. ಯಾಕಂತ ಹೇಳಿದರೆ ಅವರು ತಮ್ಮ ಸ್ವಇಚ್ಛೆಯಿಂದ ಹೇಳ್ತಿದ್ದಾರೋ ಅಥವಾ ಜಿತೇಂದ್ರಣ್ಣ ಅವಾಗ ಹೇಳಿದರು ಈ ಏನು ಹೇಳ್ತಾರೆ ಈ ಸೌಜನ್ಯ ಕೇಸಿಗೆ ಲಿಂಕ್ ಕೊಡಲಿಕ್ಕೋಸ್ಕರ ಈ ಒಂದು ಫ್ಯಾಕ್ಟರನ್ನು ಮಧ್ಯದಲ್ಲಿ ತಂದು ಅವರ ಮುಖಾಂತರ ಇದಕ್ಕೆ ಬೇರೆ ಏನೋ ಟ್ವಿಸ್ಟ್ ಕೊಡಲಿಕ್ಕೆ ಟ್ರೈ ಮಾಡೋ, ಬಹುಶಃ ಅದು ಆಗಿದ್ದು ಇರಬಹುದು. ನಾವು ಯಾವುದನ್ನು ಅಲ್ಲಗಳೆಯುವಾಗೂ ಇಲ್ಲ, ಯಾವುದನ್ನು ಒಪ್ಪುವಾಗೂ ಇಲ್ಲ. ಯಾಕಂತ ಹೇಳಿದರೆ ನೋಡಿ, ಇವಾಗ ಈ matter it is not a regional matter or state matter ಅಥವಾ national matter, it's a international matter. ಇವಾಗ ಯಾಕಂತ ಹೇಳಿದರೆ ನೋಡಿ, ನಾವು ಎಷ್ಟೇ ನಾವು ಈ ವಿಚಾರದಲ್ಲಿ ಏನು ಹೇಳ್ತೀರಿ, ನಾವು ಫಸ್ಟಿಗೆ ಹೇಳಿದೆವು ಇದಕ್ಕೂ ಕ್ಷೇತ್ರಕ್ಕೂ ಯಾವುದು ಸಂಬಂಧ ಇಲ್ಲ ಅಂತ ಹೇಳಿದರೂ ಕೂಡ ಭಾವನಾತ್ಮಕವಾಗಿ ಒಂದು ಸೈಡಿನಲ್ಲಿ ಅದು ಆ ಕಡೆನೇ ಕನೆಕ್ಟ್ ಆಗುವಂಥದ್ದು. ಈಗ ಕ್ಷೇತ್ರಕ್ಕೆ ಕೋಟ್ಯಾಂತರ ಭಕ್ತಾಭಿಮಾನಿಗಳಿದ್ದಾರೆ, ಖಾಲಿ ರಾಜ್ಯದಲ್ಲಿ ಮಾತ್ರ ಅಲ್ಲ, ದೇಶದಲ್ಲಿ ವಿಶ್ವದಾದ್ಯಂತ ಭಕ್ತಾದಿಗಳಿದ್ದಾರೆ. ಸೊ ಅವರ ಭಾವನೆಗೆ ಧಕ್ಕೆ ಆಗ್ತದೆ ಅಂತ ಹೇಳುವಾಗ ಈಗ ನಾವು ಒಂದು ಕ್ಲೀನ್ ಚಿಟ್ಟಾಗಿ ಹೊರಗೆ ಬರೋದ್ರಲ್ಲಿ ಏನು ಪ್ರಾಬ್ಲಮ್ ಇದೆ? ಇಂಥದ್ದು ಏನು ನಡೆದಿಲ್ಲ. ಸೊ ಕ್ಲಿಯರ್ ಆಗಿ ಬರೋಣ. ಮತ್ತು ಇನ್ನೊಂದು ಏನಂತ ಹೇಳಿದ್ರೆ ನೋಡಿ, ಒತ್ತಡ ಇವಾಗ ಇದು ನಿನ್ನೆ ಮೊನ್ನೆದ್ದಲ್ಲ ನೋಡಿ, ಸೌಜನ್ಯ ಹೋರಾಟ ಹೆಚ್ಚು ಕಡಿಮೆ ಅದರ ಸಂಘಟನೆಯವರು ತುಂಬ ವರ್ಷದಿಂದ ಮಾಡ್ತಾ ಇದ್ದಾರೆ. ಅವರು ಎಸ್ ಒಪ್ಕೊಳ್ಳೋಣ, ಇದರಲ್ಲಿ ಪ್ರೆಷರ್ ಖಂಡಿತ ಇದೆ ಅಂತ ಹೇಳಿ ನಾವು ಒಪ್ಕೊಳ್ಳೇಬೇಕು. ನಾನು ಇಲ್ಲಿ ಕೂತು ಬೇರೆ ಪಕ್ಷದವರಾಗೆ ಇಲ್ಲ ನಾವು ಹಾಗೆ ಹೀಗೆ ಅಂತ ನಾವು ಹೇಳೋಕ್ಕೆ ಸಾಧ್ಯ ಇಲ್ಲ. ಪ್ರೆಷರ್ ಇದ್ದೇ ಇದೆ. ಯಾಕಂತ ಹೇಳಿದರೆ ಅದು ಒಂದು ಎಲ್ರಿಗೂ ಗೊತ್ತಿದೆ, ಒಂದು ಪ್ಲೇಸಿಗೆ ಸಂಬಂಧಪಟ್ಟಾಗೆ, ಒಂದು ವ್ಯಕ್ತಿಗೆ ಸಂಬಂಧಪಟ್ಟಾಗೆ ಸೆಂಟ್ರಿಕ್ ಆದಂಥ ವಿಚಾರ. ಆದ್ದರಿಂದ ಪ್ರೆಷರ್ ಖಂಡಿತವಾಗಿಯೂ ಇದೆ, ಸೆಂಟ್ರಲ್ಲಿಗೂ ಇದೆ, ಸ್ಟೇಟಿಗೂ ಇದೆ. ಆದರೆ ನಿಜವಾಗಿಯೂ ಈಗ ಏನು BJP ಅವರು ಹೇಳ್ತಿದ್ದಾರೆ ಕೇರಳದಿಂದ ಒತ್ತಡ ಬಂತು ಅದಕ್ಕೆ ಈಗ ಮಾಡ್ತಿದ್ದೇವೆ ಅಂತ ಹೇಳಿದರೆ, ಈಗ BJP ಅವರದ್ದು ಹಿಂದೂ ಪರ ಸರ್ಕಾರ ಅಂತ ಏನು ಹೇಳ್ತಿದ್ದಾರೆ, ಇವರಿಗೆ ಅಷ್ಟು ಕಾಳಜಿ ಇರ್ತಿದ್ರೆ ಇವರಿಗೆ NIAಗೆ ಕೊಡ್ಬೋದಿತ್ತಲ್ಲ ಈ ವಿಚಾರವನ್ನು. ಈಗ ಯಾರೋ ಒಬ್ಬರು ರೌಡಿ ಶೀಟರ್ ಕೊಲೆ ಆಯಿತು ಅಂತ ಹೇಳಿ ಅದನ್ನು NIAಗೆ ಕೊಡಲಿಕ್ಕೆ ರೆಡಿ ಇದ್ದಾರಂತೆ ಇವರು. ಹಾಗಿರುವಾಗ ಇಲ್ಲಿ ಇಷ್ಟೆಲ್ಲ ಪ್ರಕರಣಗಳು ನಡೆದಿವೆ. ಒಂದು ಕೊಲೆ ನಡೆದದ್ದನ್ನು NIAಗೆ ಕೊಡ್ತಾರೆ. ಇಲ್ಲಿ ನಮ್ಮಲ್ಲಿ ಹಲವಾರು ವಿಚಾರಗಳಿವೆ. ಮತ್ತೊಬ್ಬರು ಯಾರು, ನಮ್ಮ ಯಾರು ಎಂತ ಇನ್ನೊಬ್ಬರು ಭಟ್ ಯಾರು, ಅನನ್ಯ ಭಟ್ ಹೌದು, ಅವರು ಬಂದು ಕೇಳ್ತಾರೆ, ನನಗೆ ನ್ಯಾಯ ಒದಗಿಸಿಕೊಡಿ, ನಮಗೆ ಅಟ್ಲೀಸ್ಟ್ ಅವರ ಒಂದು ಎಂತ ಅಸ್ಥಿ ಆದರೂ ಕೊಡಿ, ನಾವು ಅಂತ್ಯ ಸಂಸ್ಕಾರವನ್ನಾದರೂ ಮಾಡ್ತೇವೆ.
ಸುಜಾತ ಭಟ್ ಮಗಳು.
ಈ ರೀತಿ ವಿಚಾರ ನಡೆಯುವಾಗ ನೋಡಿ, ಎಲ್ಲೋ ಒಂದು ಕಡೆ ಏನೋ ಒಂದು ಮಿಸ್ಸಿಂಗ್ ಇದೆ ಇದರಲ್ಲಿ. ಅದು ಏನು ಅಂತ ಹೇಳಿ ಕ್ಲಿಯರ್ ಆಗಬೇಕು. ಕ್ಲಿಯರ್ ಕಟ್ ಆದ ಮೇಲೆ ಉಂಟಲ್ಲ, ಮತ್ತೆ ಯಾರು ಆ ವಿಚಾರವಾಗಿ ಮಾತಾಡಲಿಕ್ಕಿಲ್ಲ. ಈಗ ನೋಡಿ, ಕಾನೂನೇ ಇದೆ. ಯಾರೋ ಒಬ್ಬ ವ್ಯಕ್ತಿ ಒಬ್ಬನಿಗೆ ಕಾನೂನಿನಲ್ಲಿ ಶಿಕ್ಷೆ ಆದ ಮೇಲೆ ಅವನು ಏನೋ ಒಂದು ಕೊಲೆ ಮಾಡಿದ್ದಾನೆ ಅಥವಾ ಇದು ಮಾಡಿದ್ದಾನೆ, ಕಾನೂನಿನಲ್ಲಿ ಅವನಿಗೆ ಒಂದು 14 ವರ್ಷ ಶಿಕ್ಷೆ ಆಯಿತು ಕೊಲೆ ಮಾಡಿದವನಿಗೆ, ಅವ 14 ವರ್ಷ ಆಗಿ ಬಂದ ಮೇಲೆ ಅವನನ್ನು ಮತ್ತೆ ಯಾರು ಕೊಲೆಗಾರ ಅಂತ ಹೇಳುವಾಗೆ ಇಲ್ಲ. ಹಾಗೆ ಏನಾದರೂ ಹೇಳಿದರೆ ಅದು ಎಗೇನ್ ಕಂಟೆಂಪ್ಟ್ ಕೋರ್ಟ್. ಯಾಕಂದರೆ ಅವ ಮಾಡಿದ ಶಿಕ್ಷೆಗೆ ಅವನು ತಪ್ಪಿಗೆ ಶಿಕ್ಷೆ ಅನುಭವಿಸಿ ಬಂದಿದ್ದಾನೆ. ಹಾಗಿರುವಾಗ ಇದರಲ್ಲಿಯೂ ಕೂಡ ಮುಂದಿನ ದಿನಗಳಲ್ಲಿ ಇದು ಕ್ಲೀನ್ ಚಿಟ್ ಆಗಿ ಬಂದ ಮೇಲೆ ಇನ್ ಕೇಸ್ ಅಥವಾ ಇದರಲ್ಲಿ ತಪ್ಪಿತಸ್ಥರು ಇದ್ದಾರೆ ಅಂತ ಹೇಳಿ ಆದರೆ ಎಸ್, ಖಂಡಿತವಾಗಿಯೂ ಅವರಿಗೆ ಶಿಕ್ಷೆ ಆಗಲೇಬೇಕು ಒಂದು. ಮತ್ತು ಇನ್ನೊಂದು ಏನಂತ ಹೇಳಿದರೆ, ಇದರಲ್ಲಿ ಪ್ರೆಷರ್ಗಳು ಖಂಡಿತವಾಗಿಯೂ ಇದೆ, ನಾವು ಇಲ್ಲ ಅಂತ ಹೇಳಲಿಕ್ಕಿಲ್ಲ. ಇದು it is a open secret, ಎಲ್ರಿಗೂ ಗೊತ್ತಿದೆ, ಸಣ್ಣ ಮಕ್ಕಳಿಗೂ ಗೊತ್ತಿದೆ ಇದರಲ್ಲಿ ಯಾವ್ಯಾವ ಪಕ್ಷಗಳು ಏನೇನಿದೆ ನೋಡಿ. ಈಗ ಸರ್ವೇ ಸಾಮಾನ್ಯವಾಗಿ ನಾನೀಗ ಹೊರಗಡೆ ಹೋಗುವಾಗನೇ, ಈಗ ನಾನಿಲ್ಲಿ ವಕ್ತಾರ ಅಲ್ಲದಿದ್ದರೂ ಕೂಡ ನಾನೊಂದು ಸಾಮಾನ್ಯ ವ್ಯಕ್ತಿಯಾಗಿ ಮಾತಾಡುವಾಗ ಕೂಡ ನಮ್ಮ ಹತ್ರ ಬಂದು ಮಾತಾಡುವಾಗ ಎಲ್ಲರೂ ಹೇಳಿದ, ಅದು ಎಲ್ಲ ಇನ್ವಾಲ್ವ್ ಇದ್ದಾರೆ ಮಾರ್ರೆ, ಕಾಂಗ್ರೆಸ್, BJP, JDS ಎಲ್ಲರದ್ರಲ್ಲಿ ಇನ್ವಾಲ್ವ್ಮೆಂಟ್ ಇದ್ದಾರೆ ಅಂತೇಳಿ. ಇದು ಒಂದು ಜನಸಾಮಾನ್ಯರಲ್ಲಿ ಜನಮಾನಸದಲ್ಲಿ ಬರುವಂತಹ ಒಂದು ವಿಚಾರ,
ಪಬ್ಲಿಕ್ ಟಾಕ್.
ಸೊ ಹಾಗಿರುವಾಗ ಇದು ಬಹುಶಃ ಜಿತೇಂದ್ರ ಅಣ್ಣ ಕೂಡ ಒಪ್ಕೊಳ್ತಾರೆ, ಅವರಿಗೆ ಬರೀ ಖುಷಿಯಾಗೋದು ಈ ಮಾತು ಹೇಳಿದ್ದಕ್ಕೆ. ಹಾಗೆ ಅದಕ್ಕೋಸ್ಕರ ಈಗ ಏನಂತ ಹೇಳಿದ್ರೆ, ಇದು ಏನಿದೆ ನೋಡಿ, ಕುಂಬಳಕಾಯಿ ಕಳ್ಳ ಅಂತ ಹೇಳಿದ್ರೆ ಹೆಗಲು ಮುಟ್ಟಿ ನೋಡಿದೆ ಅಂತ ಹೇಳಿ ಆ ರೀತಿಯಾದಂಥ ವಿಚಾರ ಇದರಲ್ಲಿ ಆಗುವುದು ಬೇಡ. ಸೊ ಹಾಗಿರೋ SIT ಈಗ ರಚನೆಯಾಗಿದೆ, ಏನು ತನಿಖೆ ನಡಿಬೇಕೋ ನಡೀಲಿ. ಮತ್ತು ಅದು ಮಾತ್ರ ಅಲ್ಲದೆ ಇದರಲ್ಲಿ ಹಲವಾರು ಮಾಧ್ಯಮಗಳು ಇವೆ, ಅವರು ಕೂಡ ಇದನ್ನು ದಿಕ್ಕು ತಪ್ಪಿಸುವಂಥ ಪ್ರಯತ್ನಗಳು ನಡೀತಾ ಇದೆ. ಅದು ಮಾತ್ರ ಅಲ್ಲ ನೋಡಿ, ಕೆಲವೊಂದೊಂದು ಒಬ್ಬರು ಲಾಯರ್ ಒಬ್ಬರು, ನಾನು ಆಗ ನೋಡಿದೆ ಒಬ್ಬರು, ಅವ್ರು ಏನು ಹೇಳ್ತಿದ್ದಾರೆ ಅಂತ ಹೇಳಿದರೆ, ನಿಮಗೆ SIT ಅವರಿಗೆ ನಾನು ಒಂದು ಒಳ್ಳೆ ಹಿಂಟು ಕೊಡ್ತೀನಿ, ಅವರದ್ರ ಆ ಕ್ಷೇತ್ರದ ಅಲ್ಲಿ ಏನು ನಡೆದಿದೆ ಅದರ ಎಲ್ಲ ಕ್ಲಿಪ್ಪಿಂಗ್ಸ್ ಅಲ್ಲಿಯ ಕೆಲಸದವರ ಮೊಬೈಲಲ್ಲಿದೆ ಅಂತ ಹೇಳ್ತಾರೆ. ಈಗ ಮೊಬೈಲಲ್ಲಿ ಇದ್ದದನ್ನೀಗ ಅವರೆಲ್ಲ ಡಿಲೀಟ್ ಮಾಡೋದಿಲ್ವಾ? ಈಗ ಅಲ್ಲಿ ಸಾಕ್ಷಿ ನಾಶ ಆಗ್ಲಿಲ್ವಾ? ಸೊ ಅಂಥವರನ್ನು ಮೊದಲಿಗೆ ಬಾಯಿ ಮುಚ್ಚಿಸಬೇಕು.
ಇಂತಹ ಸಾಕ್ಷಿನಾಶ ಎಲ್ಲಿ ಕೆಲಸ ನಡೀತಿದೆ ಅಂಥದ್ದನ್ನು ಕಂಡುಹಿಡಿದು ಬಾಯಿ ಮುಚ್ಚಿಸಬೇಕು. ಅದು ಮಾತ್ರ ಅಲ್ಲದೆ ಹಲವಾರು ಈಗ ನೋಡಿ, ನಾನು ಬೇರೆ ಕೂಡ ನೋಡಿದೆ ಜೊತೆ ಒಂದೇ ನಿಮಿಷ ನಾನು ಫಿನಿಶ್ ಮಾಡ್ತೀನಿ.
ಹ್ಮ್ ಹ್ಮ್
ನಾವು ಹಲವು ಬೇರೆ ವಿಚಾರಗಳು ಕೂಡ ನೋಡಿದೆವು. ಜನಾಭಿಪ್ರಾಯ ಒಳ್ಳೆ ರೀತಿಯಾಗಿ ಬಂದಿದೆ ಇದಕ್ಕೆ ನಡೆದದಕ್ಕೆ.
ಹ್ಮ್
ಅದು ಮಾತ್ರ ಅಲ್ಲದೆ ಜನರಿಂದ ಬೇರೆ ಬೇರೆ ರೀತಿಯಾದಂಥ ಅಭಿಪ್ರಾಯ ಕೂಡ ಬಂದಿದೆ. ಈ ರೀತಿಯಾಗಿ ಈ ತನಿಖೆ ನಡಿಬೇಕು.
ಹ್ಮ್ ಹ್ಮ್
ಮತ್ತು ಯಾರೇ ದೂರುದಾರರಿದ್ದರೂ ಕೂಡ ಅವರಿಗೆ ದೂರು ದಾಖಲು ಮಾಡಲಿಕ್ಕೆ ಒಂದು ಸುಲಭವಾದ ರೀತಿಯಲ್ಲಿ ಒಂದು ಟೋಲ್ ಫ್ರೀ ನಂಬರ್ಗಳನ್ನು ಓಪನ್ ಮಾಡಬೇಕು.
ಹ್ಮ್ ಹ್ಮ್ ಓಕೆ.
ಅಥವಾ ಅವರು ಒಂದು ವೇಳೆ ಅವರಿಗೆ ನಿಜವಾಗಿಯೂ ಪ್ರೆಷರ್ ಇದ್ದರೆ ಅವರನ್ನೊಂದು ಗೌಪ್ಯ ರೀತಿಯಾಗಿ ಬಂದು ಅವರ ಜೊತೆ ಯಾವ ರೀತಿಯಾದಂಥ ವ್ಯವಹಾರಗಳನ್ನು ಮಾಡುವಂಥದ್ದಿದೆಯಾ ಅದನ್ನು ಕೂಡ ಗೌಪ್ಯವಾಗಿ ಇಡಬೇಕು.
ಹ್ಮ್
ಮತ್ತು ಮುಂದಿನ ದಿನಗಳಲ್ಲಿ ನೋಡೋಣ.
ಹ್ಮ್
ಈಗ ಇವತ್ತು ಕೂಡ ಒಂದು ಸುದ್ದಿ ಬಂತು, ಈಗ ಒಂದು ಎರಡು ಕೇಸ್ ಏನೋ ಪುನಃ ಏನೋ ಬಂದಿದೆ ಅಂತೆ ಅಂಥದ್ದೆಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಮುಂದಿನ ದಿನಗಳಲ್ಲಿ ಇನ್ನೆಷ್ಟು ಕೇಸ್ಗಳು, ಮಿಸ್ಸಿಂಗ್ ಕೇಸ್ಗಳು ಅಥವಾ ಈ ಥರ ಏನು ಹೇಳ್ತಾರೆ, ಮುಖ್ಯವಾಗಿ ಬಂದಿರುವಂಥದ್ದು ಏನಂತ ಹೇಳಿದರೆ ಅಲ್ಲಿ ಈ ಸ್ಥಳಗಳನ್ನೆಲ್ಲ ಏನೋ ಜಬರ್ದಸ್ತಿ ಒಳಗೆ ಹಾಕಿದ್ದಾರೆ, ಆ ರೀತಿಯಾದಂಥ ಎಕ್ಸ್ಟಾರ್ಷನ್ಗಳು, ದೌರ್ಜನ್ಯಗಳು ನಡೆದಿವೆ.
ಹ್ಮ್ ಹ್ಮ್ ಹ್ಮ್
ಸೊ ನೋಡೋಣ ಮುಂದಿನ ದಿನಗಳಲ್ಲಿ ಯಾವ ರೀತಿಯಾಗಿ ಈ ಇದರಲ್ಲಿ ಮುಂದೆ ಎಷ್ಟು ಕಂಪ್ಲೇಂಟ್ ಬರ್ತದೆ ಅದರ ಮೇಲೆ ಡಿಪೆಂಡ್ ಆಗ್ತದಲ್ಲ. ಒಂದೀಗ ಈಗ ಬಹುಶಃ ಈಗ SIT ಅವರು ಇವಾಗ ಬಂದು ಈಗ ಕೆಲಸ ಸ್ಟಾರ್ಟ್ ಮಾಡಿದ್ದಾರೆ. ಇನ್ನು ಇವತ್ತು ನಾಳೆಯಲ್ಲಿ ಏನೋ ಅಲ್ಲಿ ಏನೋ ಅವರು ಎಲ್ಲಿ ಊತಿಟ್ಟಿದ್ದಾರೆ ಅಂತ ಅವರಿಗೆ ಗೊತ್ತಂತೆಲ್ಲ, ಕರ್ಕೊಂಡು ಹೋಗ್ತಾರೆ, ನೋಡಲಿ, ಉತ್ಕಲನ ಮಾಡಲಿ, ಏನಾದರೂ ಸಿಗ್ತದ ಅಂತ ನೋಡಲಿ.
ಹ್ಮ್ ಹ್ಮ್ yes yes okay okay yes Ravichandra sir ಲೈನಲ್ಲಿದ್ದೀರಾ?
ಇಲ್ಲ ಅಂತ ಹೇಳಿದರೆ ಆಯ್ತಲ್ಲ ಅಲ್ಲಿಗೆ.
ಇಲ್ಲ. Okay okay yes. Jitendra sir, ಕೊನೆಯದಾಗಿ ಹೇಳೋದು, ಈ ಕೆಲವೊಂದು ಕ್ಷೇತ್ರದ ಹೆಸರು ಇದೆ ಅಂತ ಹೇಳಿ ಈ ಆರೋಪಿಗಳ ಪತ್ತೆಗೆ ಅವಕಾಶ ನೀಡುವಂಥದ್ದು ಹಾಗಾದರೆ ತಪ್ಪಾ BJPಗಳ ಪ್ರಕಾರ? ಅಂದರೆ BJP ಅವರು ಹೇಳೋ ಪ್ರಕಾರ ಅಲ್ಲಿ ಒಂದು ಧರ್ಮದ ಅವಹೇಳನ ಆಗ್ತಾ ಇದೆ ಅಥವಾ ನಿಂದಿಸುವಂಥ ಪ್ರಕ್ರಿಯೆಗಳಾಗ್ತಾ ಇದೆ ಅನ್ನುವಂಥದ್ದನ್ನು BJP ಆರೋಪವನ್ನು ಮಾಡ್ತಾ ಇದೆ. ಹಾಗಂತ ಹೇಳಿ ಅಲ್ಲಿ ಕೆಲವೊಂದು ಘಟನೆ ನಡೆದಿದೆ, ಆ ಘಟನೆಗೆ ತನಿಖೆ ನಡೀಲಿಲ್ಲ ಅಂತ ಹೇಳಿದರೆ ಅದರ ಮೇಲೆ ಇರುವಂಥ ಕಳಂಕ ಹೋಗೋದಕ್ಕೆ ಸಾಧ್ಯ ಇಲ್ಲ. ಅಂದರೆ ನಾವು ಕೂಡ ಹೇಳುವಂಥದ್ದು ಕ್ಷೇತ್ರಕ್ಕೆ ಅದರದ್ದೇ ಆದಂಥ ನಂಬಿಕೆ ಇದೆ, ಅದರದ್ದೇ ಆದಂಥ ಗತವೈಭವವಿದೆ, ಅದು ಯಾವತ್ತೂ ಕಡಿಮೆ ಆಗೋದಿಲ್ಲ. ಈ ಪ್ರಕರಣಕ್ಕೂ ಮತ್ತು ಅಲ್ಲಿ ನಡೆದಿರುವಂಥ ಅಲ್ಲಿರುವಂಥ ದೇವಸ್ಥಾನಕ್ಕೂ ಸಂಬಂಧ ಇಲ್ಲ. ಆ್ಯಂಡ್ ಒಂದು ವಿಚಾರ, ಆ ದೂರುದಾರ ಕೂಡ ಮೆನ್ಷನ್ ಮಾಡಿರೋ ಪ್ರಕಾರ ಆತ ಎಲ್ಲೂ ಕೂಡ ದೇವಸ್ಥಾನದ ಹೆಸರನ್ನು ಮೆನ್ಷನ್ ಮಾಡಿಲ್ಲ, ಯಾರ ವಿರುದ್ಧನೂ ಕೂಡ ಮೆನ್ಷನ್ ಮಾಡಿಲ್ಲ. ಹೀಗಿರುವಾಗ ಇದು ದೇವಸ್ಥಾನಕ್ಕೂ ಮತ್ತು ಈ ಪ್ರಕರಣವನ್ನು ದೇವಸ್ಥಾನಕ್ಕೆ ಕಂಪೇರ್ ಮಾಡುವಂಥದ್ದು ಎಷ್ಟು ಸರಿ ಅಂತ ಹೇಳಿ, ಅಂದರೆ ವಿಚಾರಗಳು ಇಲ್ಲ ಎಲ್ಲೂ ಕೂಡ, ಬಟ್ ಸಾಮಾಜಿಕ ಜಾಲತಾಣಗಳು ಇಲ್ಲ, ದೇವಸ್ಥಾನದ ವಿಚಾರಣೆ ದೇವಸ್ಥಾನದಲ್ಲೇ ಆಗಿದೆ ಅನ್ನುವಂಥದ್ದನ್ನು ಯಾಕೆ ಕೆಲವರು ಬಿಂಬಿಸ್ತಾ ಇದ್ದಾರೆ ಅಂತ ಹೇಳಿ.
ನೋಡಿ, ಒಂದು 10,000 ವಿಡಿಯೋಗಳಲ್ಲಿ ಲಕ್ಷಗಟ್ಟಲೆ ಕೋಟಿಗಟ್ಟಲೆ ವ್ಯೂಸ್ ಎಲ್ಲ ಆಗಿದೆ.
ಹ್ಮ್
ಅದರಲ್ಲಿ ನಾವು ಇಲ್ಲಿ ಕೂತ್ಕೊಂಡು ಹಾಗೆ ಹೇಳ್ಬಾರ್ದು ಹೀಗೆ ಮಾಡ್ಬಾರ್ದು, ಧರ್ಮಕ್ಷೇತ್ರಕ್ಕೆ ಅದಕ್ಕೆ ಇದಕ್ಕೆ ಯಾವುದೇ ಸಂಬಂಧ ಇಲ್ಲ ಹೇಳ್ಬೋದು.
ಹ್ಮ್
ಆದ್ರೆ ಇಲ್ಲೆಲ್ಲ ಏನು ಅಲ್ಲಿ ವಿಚಾರಗಳು, ಪ್ರಚಾರಗಳು, ಅಪಪ್ರಚಾರಗಳು ಏನೂ ನಡೀತಾ ಇರುವಂತದ್ದು ಧರ್ಮಕ್ಷೇತ್ರ, darmasthala ಕ್ಷೇತ್ರ ಅಲ್ಲಿ ಹೋದ್ರೆ ಹಾಗಂತೆ ಹೀಗಂತೆ ಆ ರೀತಿಯಾದಂಥದ್ದೇ ಆ ಹಬ್ಬಿಸುವನ್ನು ನೋಡುವಾಗ ನಮ್ಗೆ ಏನು ಒಂದು ಒಂದು ಎಲ್ರಿಗೂ ಅಷ್ಟೇ ನಮ್ಮ ಒಂದು ಆರಾಧ್ಯ ಪುಣ್ಯಕ್ಷೇತ್ರಕ್ಕೆ ಈ ತರ ಒಂದು ಹೆಸರು ಬರ್ತಾ ಇದೆ, ಇದು ಏನಪ್ಪಾ ಇದು ಒಂದೊಂದು ಏನು ಮಠಗಳ ಬಗ್ಗೆ ಒಂದೊಂದು ಕ್ಷೇತ್ರಗಳ ಬಗ್ಗೆ ಹಿಂದೆ ಎಲ್ಲ ಮೊಘಲರದ್ದು ಅವರ ದಾಳಿ ಆಗ್ತಾ ಇತ್ತು. ಈಗ ಈ ಕ್ಷೇತ್ರಕ್ಕೆ ಈ ರೀತಿಯಾಗಿ ಕೆಟ್ಟದಾಗಿ ಬೈಲಿಕ್ಕೆ ಶುರು ಮಾಡಿದ್ದಾರೆ, ತುಂಬಾ ಜನ ಕೆಟ್ಟದಾಗಿ ಬೈತಾ ಇದ್ದಾರೆ. ಇದೊಂದು ಹೊಸ ರೀತಿಯ ದಾಳಿ ಅನ್ನುವಂತ ಭಾವನೆಯಲ್ಲಿ ತುಂಬಾ ಜನ ಬೇಸರವನ್ನು ವ್ಯಕ್ತಪಡಿಸಿದ್ದನ್ನು ನಾನು ನೋಡಿದ್ದೇನೆ. ಅಂದ್ರೆ ಹಾಗಾಗಿ ಅದೊಂದು ರೀತಿಯ ಷಡ್ಯಂತ್ರವೂ ಇರ್ಬೋದು. ಅಂದ್ರೆ ಇಲ್ಲಿ ಖಾಲಿ ಹೆಣ ಪ್ರಕರಣ ಅಂತ ಬರ್ತಾ ಇರೋದು, ಇದೆಲ್ಲ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಅಲ್ಲೆಲ್ಲ ಹೋದವರನ್ನು ಹೂತು ಹಾಕಲಾಗಿದೆ, ಕೊಲೆ ಮಾಡಲಾಗಿದೆ, ಅಲ್ಲಿ ಅತ್ಯಾಚಾರ ಮಾಡಲಾಗಿದೆ ಅಂತ ಯಾರಾದ್ರೂ ಹೇಳಿದ್ರೆ ಏನ ಭಾವನೆ ಬರ್ತದೆ
ಹ್ಮ್ ಹ್ಮ್
ಚೇತನ್? ಹಾಗೆ ಆ ರೀತಿಯಾದಂತ ಅಪಪ್ರಚಾರಗಳನ್ನು ಮೊದಲು ನಿಲ್ಲಿಸ್ಬೇಕು.
S S S
ಏನು SIT ತನಿಖೆ ಮಾಡ್ತಾ ಇದೆ ಅದನ್ನ ಏನು ಈಗ ಖಂಡಿತ ಅದನ್ನ ಇನ್ನು ಅದನ್ನ ಸ್ವಾಗತಿಸುವುದು ಅಥವಾ ವಿರೋಧಿಸುವುದು ಅದು ಈಗ ಏನು ಹೇಳಿದ್ರೆ ಅಲ್ಲಿ ನಿಜವಾಗಿಯೂ ಇಷ್ಟೆಲ್ಲ ಅಪಪ್ರಚಾರ ಆದ್ಮೇಲೆ ಅಲ್ಲಿ ಏನಾಯ್ತು, ಆ ಪ್ರಕರಣ ಏನು ಸಾಧ್ಯಾಂಶವಾಗಿ SIT ನಿಷ್ಪಕ್ಷಪಾತವಾಗಿ ಯಾವುದೇ ರಾಜಕೀಯದ ಒಂದು ಅದು ಇನ್ವಾಲ್ವ್ಮೆಂಟ್ ಇಲ್ಲದೆ ಅಥವಾ ಒಂದು ಪ್ರಚಾರದ ಒಂದು ಉದ್ದೇಶದಿಂದ ಮಾಡದೆ ಅಲ್ಲಿ ನಿಜವಾಗಿ ಏನು ನಡೆದಿದೆ ಅಂತ ಅವನ್ನ SIT ಅವರು ಮಾಡಿದ್ರೆ ನಿಜಕ್ಕೂ ಪುಣ್ಯ ಬರ್ತದೆ.
ಹ್ಮ್
ಯಾಕೆ ಹೇಳಿದ್ರೆ ಅದು ಆರೋಪಿ ಹೊರಗೆ ಬರ್ತಾನೋ ಅಥವಾ ಅದರದ್ದು ಸಾಕ್ಷಿಗಳು ಪೂರಕವಾಗಿ ಅಲ್ಲಿ ವಿಧಿವಿಜ್ಞಾನ ಸಾಕ್ಷಿಗಳು ಎದ್ದು ನಿಲ್ಲುತ್ತಾವೋ, ಅದರದ್ದು DNA ಟೆಸ್ಟ್ಗಳು ಸರಿಯಾಗಿ ಬರ್ತಾವೋ, ಅದೆಲ್ಲ ಎರಡು ಪ್ರಶ್ನೆ.
correct correct.
ಬಟ್ ಅದು ನಂತರದ ಪ್ರಶ್ನೆಗಳು. ಯಾಕೆಂದ್ರೆ ಅಂತಹ ಒಂದು ಜೀವಂತ ಒಂದು ಆವಾಗ್ಲೇ ಆಗಾಗ್ಗೆ ಆದ ಪ್ರಕರಣದ ಏನು ವಿಧಿವಿಜ್ಞಾನ ಮಾಡಿದ್ರು ಕೂಡ ಇಲಾಖೆ ಸಾಕ್ಷಿಗಳನ್ನು ಸಂಗ್ರಹಿಸಿದ್ರು ಕೂಡ, ಸುತ್ತುಗಳನ್ನು ಸಂಗ್ರಹಿಸಿದ್ರು ಕೂಡ, ಅಂದ್ರೆ ಅದರ ಕೆಲವು ಲೋಪಗಳಿಂದೆಲ್ಲ ಮತ್ತೆ ಸಾಕ್ಷಿಯ ಉಲ್ಟಾದಿಂದ ಹಿಡಿಲಿಕ್ಕೆ ಆಗ್ಲಿಲ್ಲ. ಇನ್ನು ಇದರಿಂದ ಹಿಡಿಲಿಕ್ಕೆ ಆಗ್ತದೆ ಅನ್ನೋದು ಮತ್ತೊಂದು ದೊಡ್ಡ ಪ್ರಶ್ನೆ. ಆದ್ರೂ ಕೂಡ ತನಿಖೆಯನ್ನ ನಿಷ್ಪಕ್ಷಪಾತವಾಗಿ ಅದನ್ನ ಒಂದು ಒಳ್ಳೆಯ ಒಂದು ಆರೋಪಿ ಯಾರು ಅದು ಅಪರಾಧಿ ಇದ್ದಾನೆ ಅವನು ಸಿಕ್ಕಿ ಹಾಕಬೇಕು ಅಂತ ಅನ್ನೋ ಉದ್ದೇಶದಿಂದ ಒಂದು ಚೆನ್ನಾಗಿ ನಡೆದ್ರೆ, ಮತ್ತೆ ಇಲ್ಲೆಲ್ಲ ತನಿಖೆಗಳು ನಡೆಯುವಾಗ ಅಪಪ್ರಚಾರ ಇದಕ್ಕೆಲ್ಲ ಅವಕಾಶ ಕೊಡದೆ ನಿಜವಾದ ಅಪರಾಧಿಗಳು ಇದರಲ್ಲಿ ಸಿಕ್ಕಿ ಬೀಳ್ಬೇಕು.
Hmm yes okay
ಆಗ ಮಾತ್ರ ಖಂಡಿತ SIT ಉಳಿತದೆ ಮತ್ತೆ ಧರ್ಮಕ್ಷೇತ್ರದ ಒಂದು ಹೆಸರು ಹಾಳಾಗೋದು ತಪ್ಪುತ್ತದೆ. ನಿಜವಾದ ಆರೋಪಿಗಳು ಎಷ್ಟೇ ಪ್ರಭಾವಿ ಯಾರೇ ಇರಲಿ, ಇದರಿಂದ ದೊಡ್ಡ ಏನು ಯಾರೋ ಒಂದೊಂದು ಆರೋಪ ಮಾಡ್ತಾರೆ, ಲಾಬಿ ಇದೆ, ಇಂಟರ್ನ್ಯಾಷನಲ್ ಲಾಬಿ ಇದೆ ಹೇಳ್ತಾರೆ, ನ್ಯಾಷನಲ್ ಲೆವೆಲ್ ಒಂದು ಷಡ್ಯಂತ್ರ ಇದೆ ಹೇಳ್ತಾರೆ.
yes
ಅದು ಕೂಡ ಒಂದು ವೇಳೆ ಇದ್ರು ಕೂಡ ಅದು ಕೂಡ ಹೊರಗೆ ಬರ್ಲಿ. ಇಲ್ಲಿಯ ದಕ್ಷಿಣ ಕನ್ನಡ ಜಿಲ್ಲೆಯ ಈ ತುಳುನಾಡಿನ ಶ್ರದ್ಧಾ ಕೇಂದ್ರದ ಒಂದು ಹೆಸರು ಹಾಗೆ ಮುಂದುವರಿಬೇಕು. ಇದರಲ್ಲಿ ನಿಜವಾದ ಯಾರು ಆರೋಪಿಗಳು ಶಿಕ್ಷೆ ಆಗ್ಬೇಕು. ಮತ್ತೆ ಇಲ್ಲಿ ಇದರಲ್ಲಿ ಯೂಟ್ಯೂಬರ್ಸ್ಗಳು ಏನೇನೋ ಬಾಯಿಗೆ ಬಂದ dharmasthala ಕ್ಕೆ ಬಂದು ನ್ಯೂಸೆನ್ಸ್ ಅಥವಾ ಕೆಟ್ಟ ಒಂದು ತನ್ನ ವರ್ತನೆಯನ್ನ ಆದಷ್ಟು ಅದನ್ನ ಸ್ಥಗಿತಗೊಳಿಸಬೇಕು.
okay okay
ಹಾಗೆ ಸೋಷಿಯಲ್ ಮೀಡಿಯಾಗಳಲ್ಲಿ ಈ ಬಗ್ಗೆ ಏನು ಕೆಟ್ಟದಾಗಿ ಅಥವಾ ಏನು ಕ್ಷೇತ್ರದ ಬಗ್ಗೆ ಇಂಡೈರೆಕ್ಟ್ ಆಗಿ ಡೈರೆಕ್ಟ್ ಆಗಿ ಕೆಟ್ಟದಾಗಿ ಬಿಂಬಿಸುವಂತಹ ವಿಡಿಯೋಗಳನ್ನ ಮಾಡುವವರ ವಿರುದ್ಧ ಕಠಿಣ ಕ್ರಮಗಳು ಆಗಬೇಕು ದಿನಗಳಲ್ಲಿ. ಹಾಗಾಗಿ ಇದು ನಿಷ್ಪಕ್ಷಪಾತವಾಗಿ ತನಿಖೆ ಆಗಬೇಕು. ಇದರಲ್ಲಿ ಯಾರೇ ಆರೋಪಿ 100 ಬುರುಡೆಯಲ್ಲಿ ಒಂದು ಬುರುಡೆ 99 ಅಲ್ಲ ಮಾರ್ರೆ, ಒಂದು ಮಾತ್ರ ಅಂತ ಹೇಳಿ ಇಲ್ಲ, ಒಂದು ಅದರಲ್ಲಿ ಸ್ವಲ್ಪ ಅವ್ರು ಯಾರ್ದು ಪ್ರಭಾವಿಗಳು ಇನ್ನೂ ಹಂಗಂತಿದ್ರೆ ಶಿಕ್ಷೆ ಆಗ್ಬೇಕು. ಒಂದು ವೇಳೆ ಇದು ಪ್ರೇರಿತ ಷಡ್ಯಂತ್ರ ಅಂತ ಆದ್ರೆ ಈ ಷಡ್ಯಂತ್ರದಲ್ಲಿ A to Z ಯಾರಿದ್ದಾರೆ ಅವರಿಗೂ ಕೂಡ ಯಾರ್ಯಾರಿದ್ದಾರೆ ಅನ್ನೋದು ಜನಸಾಮಾನ್ಯ ಏನು ಜನರಿಗೆ ಗೊತ್ತಾಗ್ಬೇಕು. ಅಷ್ಟೇ. ಓಪನ್ ಪಾರದರ್ಶಕವಾಗಿರ್ಬೇಕು ಅಂತ ಅಷ್ಟೇ ನಮಗೆ ಬಯಕೆ.